ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel.
Kung Fu Panda
ಇಲ್ಲ ಚಡ್ಡಿ ಹಾಕಿ ಮಗ.
ನಿನ್ನೆ ಚಡ್ಡಿ ಹಾಕ್ತೀವ, ಅದೇ ಮಾಡ್ತಿದ್ದ.
ಏಯ್ ಕೆಳಗಡೆ ಆಡು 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 ಆಯ್ತು ಆಡು.
ಇಲ್ಲ ಇಲ್ಲ, ನಾನು ಆಡೋದೇ ಇಲ್ಲ. ಇದೆ ಇವಾಗ ನಾಡಿದ್ದು ಫೇರ್ ಇದೆ, ಇವಾಗ ನಾಡಿದ್ದು ಫೇರ್ ಇದೆ.
ಏನ್ ಮಾಡಿದೆ ನಾನು? ನಾನೇನ್ ಮಾಡಿದೆ? ನಾನೇನ್ ಮಾಡಿದೆ? ಮತ್ತೆ
ಗೇಮ್ ವಿನ್ ಆಗೋದು ಬೇಕಿಲ್ಲ ಅವನಿಗೆ, ಹೊಡಿಬೇಕು.
ರಿವೆಂಜ್ ಎಷ್ಟು ತಗೊಬೇಕು ನಾನು ಪ್ರತಿ ಕೇಳಿಸ್ಕೋ, ನನಗೆ ಯಾರು ಬಂದು ಏಟ್ ಮಾಡೋ ಹೋಗ್ತಾರೋ ಪ್ರತಿಯೊಬ್ಬರು ರಿವೆಂಜ್ ತಗೊಂತ.
ರಿವೆಂಜ್ ಏನಕ್ಕೆ? ಏನಾಯ್ತಂತ revenge? Hey guys, welcome or welcome back to my YouTube channel. ಇವತ್ತು ಈ ವ್ಲಾಗು ವಯನಾಡಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಲಾಸ್ಟ್ ಲಾಸ್ಟ್ ವ್ಲಾಗಲ್ಲಿ ನೀವು ಯಾರಾದರೂ ನೋಡಿದ್ರೆ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ವಯನಾಡಿಗೆ ಬಂದ್ವಿ. ವಯನಾಡಿಗೆ ಬಂದು day one Varun full vlog ಮಾಡ್ದ ಆ್ಯಂಡ್ Varun ಸೂರ್ಯ ಇಬ್ಬರು ವ್ಲಾಗ್ ಮಾಡಿದ್ರು. ಸೊ ಎಲ್ಲ ಅದನ್ನೇ ಮಾಡ್ಕೊಂಡಿದ್ರೆ ಚೆನ್ನಾಗಿರಲ್ಲ ಅಂತ ನಾನು ಇವತ್ತು ಸ್ಟಾರ್ಟ್ ಮಾಡಿದೆ ವ್ಲಾಗು. ಆ್ಯಂಡ್ ಇವತ್ತು ವಯನಾಡಲ್ಲಿ ವೆದರ್ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ರೌಂಡ್ ಮಳೆ ಬಿತ್ತು ಅವಾಗಲಿಂದ. ನಾವು ಆರಾಮಾಗಿ ಲೇಟಾಗಿದ್ವಿ ಲೇಟಾಗಿದ್ದು ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇವಾಗ ಜಕ್ಕೂಸಿಲಿ ಕುತ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಜಕ್ಕೂಸಿ ಎಲ್ಲ ನಾನು ರೆಡಿ ಮಾಡ್ತಿದ್ದೆ. ಸೊ ನೋಡಿ ನಮ್ಮ ರೂಮ್ ಆಚೆ ಹೆಂಗಿದೆ. Varun ಮತ್ತು ಲೇಖಿ ಇನ್ನೊಂದು ರೂಮಲ್ಲಿದ್ದಾರೆ, ಅವ್ರದ್ದು ಪೂಲ್ ಸೈಡ್ ರೂಮು. ಸೊ ನಾನು ಮತ್ತು ಸೂರ್ಯ ಇಲ್ಲಿರೋದು. ಒಳಗಡೆ ಹೋಗ್ತೀನಿ. ಗೈಸ್, ನಮ್ಮ ವಿಲ್ಲ ನೋಡಿ ಹಿಂಗಿದೆ, ಈ ಥರ ದೊಡ್ಡದಾಗಿ ಆ ಕಡೆ ಆಚೆ ಒಳ್ಳೆ ವ್ಯೂ ಇದೆ. Mister Suryagowda, hi, welcome welcome to my channel. Hey, welcome welcome to my channel brother.
Hi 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 Karthik, hello hello Karthik family, hello.
Guys, Surya ಅಂತೂ ಒಂದು ಮೂರು ನಾಲ್ಕು ವ್ಲಾಗ್ ರೆಡಿ ಮಾಡಿಬಿಟ್ಟಿದ್ದಾನೆ, ಎಲ್ಲ ಮಾಡಿ ರೆಡಿ ಇಟ್ಕೊಂಡಿದ್ದಾನೆ. ನಮ್ಮ ಥರ ಅಲ್ಲ, ನಾನೇನೋ ಇವತ್ತು ಮಾಡಿ ನಾಳೆ ಅಪ್ಲೋಡ್ ಮಾಡ್ತೀನಿ. ಒಂದು ನಾಲ್ಕೆಲ್ಲ ರೆಡಿ ಇಟ್ಕೊಂಡು ಅಲ್ಲಿ ಮ್ಯಾಕಲ್ಲಿ ಇದ್ರಲ್ಲಿ ಒಂದು ಏಯ್ಟಿ ಜಿ ಬಿ ಯಾ ಎರಡು ಫೋನು ತುಂಬಿಸ್ಬಿಟ್ಟವನೆ. Three five vlogs.
Guys, ಹಂಗಲ್ಲ, ನಾವು ಇವಾಗ ವಯನಾಡಕ್ಕೆ ಬರ್ತಾ ಇದೀವಿ ಅಂತ ಅಂದಾಗ ಸೊ ಇಲ್ಲಿ ಕೆಲವೊಂದು ಕಡೆ ನೆಟ್ವರ್ಕ್ ಸಿಗಲ್ಲ, ಕೆಲವೊಂದು ಕಡೆ I mean ಆಗಲ್ಲ, ಆ ಟೈಮ್ ಕರೆಕ್ಟಾಗಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಎಲ್ಲ ನಿಮಗೋಸ್ಕರ. ಸೊ ಅದಕ್ಕೆ ಆ, ಮುಂಚೆನೆ ಮಾಡಿಟ್ಕೊಂಡಿದ್ರೆ, ಅಪ್ಲೋಡ್ ಮಾಡಿದರೆ ಸೊ ಅದು ನಿಮ್ಗೆ ತಲುಪುತ್ತೆ, ನೀವು ನೋಡ್ತೀರಾ. ಸೊ ನಾವು ಇಲ್ಲಿ ಆರಾಮಾಗಿ ನೆಮ್ಮದಿಯಾಗಿರ್ಬೋದು, ನಾವು ಎಂಜಾಯ್ ಮಾಡ್ಬೋದು, ಹಾಗೆ ಕೆಲಸನೂ ಮಾಡಬೇಕು. ಸೊ ಗ್ಯಾಪಲ್ಲಿ ಬ್ಲಾಗ್ ಮಾಡ್ಕೊತೀನಿ, ಮಿಕ್ಕಿ ಟೈಮಲ್ಲಿ ಎಂಜಾಯ್ ಮಾಡ್ತೀನಿ.
ದೇವರೇ, ಆ ಬುದ್ಧಿ ನನಗೆ ಕೊಡಪ್ಪ, ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಸಾಕು. ಸೊ ಗೈಸ್ ನೋಡಿ ವಾಶ್ರೂಮ್ ಹೆಂಗಿದೆ, ವಾಶ್ರೂಮ್ ಸಕ್ಕತ್ತಾಗಿದೆ, ಸೈಕಾಗಿದೆ ವಾಶ್ರೂಮ್. ಆ ಕಡೆ ಒಂದು ವ್ಯೂ. ಇವಾಗ ನಾನು ಜಕ್ಕುಸಿ ರೆಡಿ ಮಾಡ್ತಾ ಇದ್ದೀನಿ. ಬಿಸಿನೀರು ಆನ್ ಮಾಡಿ. ನನ್ನ ಕೂದಲು ಅಂತೂ ಹೇರ್ ಕಟ್ ಮಾಡಿಸೇ ಇಲ್ಲ, ಯಾಕಂದರೆ ನನ್ನ ಬಾರ್ಬರು ಚೆನ್ನೈಗೆ ಹೋಗಿದ್ದಾರೆ. ಅವ್ರು ಬರೋಕ್ಕಂತ ವೆಯ್ಟ್ ಮಾಡಿ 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 ಕೂದಲು ಇಷ್ಟು ಉದ್ದ ಬೆಳ್ಕೊಂಬಿಟ್ಟಿದೆ. ಗೈಸ್, ಆಚೆ ವ್ಯೂ ಮಾತ್ರ ಸಕ್ಕತ್ತಾಗಿದೆ ನೋಡಿ. ಇಲ್ಲಿಂದ ರೂಮ್ ಹೆಂಗೆ ಕಾಣುತ್ತೆ, ಕ್ರೇಜಿಯಾಗಿ ಕಾಣಿಸುತ್ತೆ, ಫುಲ್ ಲಕ್ಸುರಿ ಥರ ಇದೆ. ನಾವಿಲ್ಲ ನಿನ್ನೆ ನೈಟಿಲಿ ಆಚೆ ಕುತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ ಎಲ್ಲ ಬಾಯ್ಸು, Varun ಲೇಖಿನೂ ಬಂದಿದ್ರು. ಆ್ಯಂಡ್ ಎಸ್, ಇವಾಗ ರೂಮ್ ಎಲ್ಲ ಕ್ಲೀನ್ ಆಗಿದೆ. ಆ್ಯಸ್ I said, ಇವತ್ತು ಡೇ ಟು.
ಸೊ ಇವತ್ತು ಪ್ಲ್ಯಾನು ಮತ್ತೆ ಆಚೆ ಒಂದು ಕೆಫೆಗೆ ಹೋಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ಓಡಾಡ್ಕೊಂಡಿರೋಣ ಅಂತ. ಸೊ ಇನ್ನು ಲಂಚ್ ಮಾಡಬೇಕು, ಹೊಟ್ಟೆ ಬೇರೆ ಹಸೀತಿದೆ. ಇವಾಗ ಫಸ್ಟ್ ಹೋಗಿ ಜಕೂಸಿಲಿ ಕೂತ್ಕೊಂಡು ಜಕೂಸಿಲಿ ಒಂದು ಸ್ವಲ್ಪ ಹೊತ್ತು ಮಜಾ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ಆಮೇಲೆ ಲಂಚ್ಗೆ ಹೋಗೋಣ. ಗೈಸ್, ನನಗೆ ಒಂದು ಅಭ್ಯಾಸ ಏನಂದರೆ, ಎಲ್ಲೇ ಹೋಗಲಿ, ಯಾವುದೇ ಹೋಟೆಲು ಯಾವುದೇ ರೆಸಾರ್ಟ್ಗೆ ಹೋಗಲಿ, ನನಗೆ ಬಟ್ಟೆ ನಾನು ತೆಗ್ಬಿಟ್ಟು ಇದೊಂದು ಬಟ್ಟೆ ಹಿಂಗೆ ಹಾಕ್ಬಿಟ್ಟಿದ್ದೀನಿ, ಸಾರಿ. ಎಸ್, ಈ ಥರ ನೀಟಾಗಿ ಮಡ್ಚಿಟ್ಬಿಡ್ಬೇಕು. ಅವಾಗ ಯಾವ್ದಾದ್ರು ಬಟ್ಟೆ ಎಲ್ಲೆಲ್ಲಿದೆ ಅಂತ ನೀಟಾಗಿ ಗೊತ್ತಾಗುತ್ತೆ. ಹಿಂಗೆ ಎತ್ಕೊಂಡು ಯೂಸ್ ಕ್ಲೋತ್ಸು ಸಪ್ರೇಟು, ಆಮೇಲೆ ಯೂಸ್ ಆಗದಿರೋ ಕ್ಲೋತ್ಸು ಸಪ್ರೇಟು. ವಾಪಸ್ ಪ್ಯಾಕ್ ಮಾಡಬೇಕಾದ್ರೆ ಈಸಿ ಇರುತ್ತೆ, ಚೆನ್ನಾಗಿ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು ವಾಪಸ್ಸು ಅಷ್ಟೇ. ಗೈಸ್, ಇವಾಗ ಜಸ್ಟು ಜಕೂಸಿಯಲ್ಲಿ ಕೂತ್ಕೊಂಡು ಒಂದು ಒಳ್ಳೆ ಹಾಟ್ ವಾಟರ್ ಫೀಲಿಂಗ್ ತೊಗೊಂಡು ಇವಾಗ ಸ್ನಾನ ಮುಗಿಸ್ಕೊಂಡ್ಬಂದೆ. ಆ್ಯಂಡ್ ಲೇಖಿ ಇದ್ದಾನೆ. ಹಾಯ್ ಲೇಖಿ. ಏಯ್ ಆಫ್ ಮಾಡ ಹಾಂ ಲೇಖಿದು ಏನಾಗಲ್ಲ, ಟೆನ್ಷನ್ ತಗೋಬೇಡ.
ಮತ್ತೆ ಬಾ, ಮತ್ತೆ ಬಾ.
ಲೇಖಿದು ಸ್ನಾನ ಆಯಿತು. ಲೇಖಿ ಮತ್ತೆ Varun ಇನ್ನೊಂದು ರೂಮಲ್ಲಿ ಇರ್ತಾರಲ್ಲ, ಸೊ ಅವ್ನು ಸ್ನಾನ ಮುಗಿಸ್ಕೊಂಡ್ ಬಂದೆ. ಯಾಕಂದರೆ ಲಂಚ್ ಎಲ್ಲ ನನ್ನ ನಮ್ಮ ರೂಮಲ್ಲೇ ತಿಂತಾ ಇದ್ವಿ. ನಮ್ಮ ಸೂರ್ಯ ನೋಡಿ ಹಾಡು ಹಾಕೊಂಡು ಸ್ನಾನಕ್ಕೆ ಹೋಗಿದ್ದಾನೆ. ಸೊ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಲಂಚ್ ಎಲ್ಲ ಬರುತ್ತೆ. ಹಂಗೆ Varun ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬರ್ತಾನೆ, ಸೂರ್ಯ ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬರ್ತಾನೆ. ಸೊ ಅಲ್ಲಿ ತನಕ ನಾನು ಹಿಂಗೆ ಸ್ವಲ್ಪ ಚಿಲ್ ಮಾಡ್ಕೊಂಡು ಕೂತ್ಕೊಳ್ಳೋಣ. ಬಾ ಮಚ, ಇಲ್ಲ ಚಿಲ್ ಮಾಡ್ಕೊಂಡು ಕೂತ್ಕೊಳ್ಳೋಣ ನಾವಿಬ್ರು. ಇನ್ನೇನು ಕೆಲಸ ಇಲ್ಲ ಅವರಿಬ್ರು ಬರೋ ತನಕ.
ಬರೀ ಹಾಡ್ ಹಾಕೊಂಡು ಸ್ನಾನ ಮಾಡೋದೇ ಆಯ್ತು.
ಹಬ್ಬ ಒಟ್ ಒಟ್ನಲ್ಲಿ ಫೀಲಿಂಗ್ ಹೆಂಗಿತ್ತು? ಚೆನ್ನಾಗಿತ್ತು ತಾನೇ?
ಏಯ್ ಸೈಕಾಗೈತೆ ಜಕೂಸಿಯಲ್ಲಿ ಮಾತ್ರ ಬುಗ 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 ಅಂತದೆ.
ಹಾಂ ಹಾಂ ಗೈಸ್, ಜಕ್ಕೂಸಿ ಮಾತ್ರ ಸಕ್ಕತ್ತಾಗಿರುತ್ತೆ, ಒಂಥರ ಎಕ್ಸ್ಪೀರಿಯನ್ಸೇ ಕ್ರೇಜಿ.
ಐ ನಮ್ ರೂಮಲ್ಲಿ ಇಲ್ಲ, ನಮ್ ರೂಮಲ್ಲಿ ಬರೀ ಟಬ್ ಐತೆ, ಈ ಇದಿಲ್ಲ, ಜಕೂಸಿ ಮಿಷಿನ್ ಇಲ್ಲ.
ನಿಮ್ಮ ರೂಮಲ್ಲಿ ಜಕ್ಕೂಸಿನೇ ಇಲ್ವಾ? ಅಯ್ಯೋ ಪಾಪ ಮಗು.
ಮತ್ತೆಲ್ ಮಾಡ್ತೀನಿ ಇನ್ನೊಂದ್ಸಲ.
ಹೇ ಸೊ ಎನಿವೆ, ಇವಾಗ ಅವರಿಬ್ರು ಬರಕ್ಕೆ ಸ್ವಲ್ಪ ವೆಯ್ಟ್ ಮಾಡೋಣ. ಅಲ್ಲಿ ತನಕ ಊಟ ಎಲ್ಲ ಬರಲಿ. ಇನ್ನು ಇನ್ನೂ ತೊಗೊಂಬರಕ್ಕೆ ಹೋಗಿದ್ದಾರೆ. ಸೊ ಅದು ಬಂದಮೇಲೆ ಊಟ ಮಾಡಬೇಕು. ಅವ್ನು ಬೇರೆ ಜೋರಾಗಿ ಆಡಾಕೊಂಡವನೆ. ಗೈಸ್, ಎಲ್ಲರಿಗೂ ಡೌಟು, ನನ್ನ ಕೂದ್ಲು ಯಾಕೆ ಹಿಂಗೆ, ನನ್ನ ಕೂದ್ಲು ಯಾಕೆ ಹಿಂಗಿದೆ ಅಂತ. ನಾನು ಒಂದು ಸ್ವಲ್ಪ ಜಾಸ್ತಿ ತಿಕ್ಕಿದೆ ಹೇರು, ಮತ್ತು ಇವಾಗ ಅದು ಸ್ಟಾರ್ಟಿಂಗಲ್ಲಿ ನಾನು ಇವಾಗ ಸೆಟ್ ಮಾಡ್ಕೊಂಡಿಲ್ಲ ಅಂದರೆ ಅದು ಹಿಂಗೆ ಹಿಂಗೆ ಹಾಳಾಗೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಪ್ರತಿ ಸತಿ ಡ್ರೈಯರಿಂದ ಡ್ರೈ ಮಾಡ್ಕೊತೀನಿ. ಗೈಸ್, ಲಂಚಿಂದ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ಟೈಮ್ ಆಗೋಗಿ ನಮ್ಮ ಡೈರೆಕ್ಟಾಗಿ ಡಿನ್ನರೇ ಬಂದಿದೆ. ನಾವು ಒಂದು ರೌಂಡು ಆಚೆ ಎಲ್ಲ ಹೋಗ್ಬಿಟ್ಟು ಓಡಾಡ್ಕೊಂಡು ಬಂದ್ವಿ. ಸೊ ಇವಾಗ Varun ನಮಗೆ ಒಂದು ಚಾಲೆಂಜ್ ಕೊಟ್ಟಿದ್ದಾನೆ. ಯಾವ ಗೇಮ್ ಹೇಳೋದು? ಹಾಟ್ ಹ್ಯಾಂಡ್ಸಾ ಅಥವಾ ಇನ್ನೊಂದಾ?
ಅದು ಹಿಂಗೆ ಉಜ್ಜೋದು ಹಿಂಗೆ ಹೊಡಿಯೋದು. ನಾನು ಬಾ ಹೇಳ್ಕೊಡ್ತೀನಿ ನಿಂಗೆ.
ಉಜ್ಜೋದು ಹೊಡೆಯೋದು. ಗೈಸ್, ನೀವು ನೋಡಿ ಗೊತ್ತಾಗುತ್ತೆ, ಆ ಹೆಸರು ಗೊತ್ತಿಲ್ಲ, ಒಟ್ಟಿನಲ್ಲಿ ಉಜ್ಜೋದು ಹೊಡೆಯೋದು.
ಉಜ್ಜೋದು ಹೊಡಿಯೋದ?
ಇಲ್ಲೇನೋ ಲೈಟೇ ಇಲ್ಲಲ್ಲ.
ಏನು ಉಜ್ಜೋದು,
ಲೈಟ್ ಹಾಕು,
ಬಾ
ಏನು ಹೊಡಿಯೋದು?
ಲೈಟ್ ಹಾಕು, ಲೈಟ್ ಹಾಕಲ್ಲೇ, ಲೈಟ್ ಹಾಕೋ.
ಬಾ ಬಾ ಮಚ್ಚ, ಇಲ್ಲ ಆರಾಮಾಗಿ ಹೊಡಿ ಆಡ್ಬೋದು ಬಾ.
ಮೇಲ್ಗಡೆ ಬರುತ್ತೆ ಲ್ಯಾಂಪು.
ಎಲ್ಲೈತೆ ಸ್ವಿಚ್?
ಹುಚ್ಚು ಒಳಗಿರೋ ಹಾಕು.
ಹಾಂ,
ಗೈಸ್, ಈ ಗೇಮ್ನ ನಾವು ಅವಾಗ ಒಂದು ಜಮಾನ್ದ ನಾವು ನಮ್ಮ ಅಜ್ಜಿ ಮನೆ ಹೋಗಿ ಇದ್ದಾಗ ಆಡ್ತಿದ್ವಿ ನಾವು.
ಚಿಕ್ಕ ವಯಸ್ಸಲ್ಲಿ
ಅದು ಅದೊಂಥರ ಕಲ್ಗಳು ಬರೋದು, ಕಲ್ಗಳು ಹೆಂಗೆ ಆಡೋದು ಆ ಗೇಮ್. ಅವಾಗ ಸೋತವರು ಹಿಂಗೆ ಉಜ್ಜು ಹ್ಞೂ ಮತ್ತೆ ಕಲ್ಗಳು ಹಿಂಗೆ ಕ್ಯಾಚ್ ಹಿಡಿಯೋದು, ಹಿಂಗೆ ಕ್ಯಾಚ್ ಯಾರು ಯಾರು ಸೋಲ್ತಾರೆ ಮತ್ತೆ ಒಂದು ಆರು ಕಲ್ಲಿರುತ್ತೆ, ಅದು ಹಿಂಗೆ ಕ್ಯಾಚ್ ಹಿಡಿಯೋದು.
ಕಲ್ಗಳು ಮಚ್ಚ, ನಾನು ಕಲ್ಗಳು ಆಡಿಲ್ಲ, ನಾನು ಬರೀ ನೋಡಿದ್ದೀನಿ.
ಅದು ಅದ್ರ ಯಾರು ಸೋಲ್ತಾರೆ ಅವ್ರು ಹಿಂಗೆ ಅವರು ನಾವು ಕಾಯಿಸಿ ಹೊಡೆಯೋದು ಅವ್ರಿಗೆ ಮೂರು ಚಾನ್ಸ್ ಅವ್ರಿಗೆ.
ಗೈಸ್, ಒಂದೇನು ಗೊತ್ತಾ, ಇವನ್ ಜೊತೆ ಆಡೋಕೆ ಗೇಮ್ ಆಡ್ಬೋದು. ಇವನು ಗೇಮ್ನ ಮಿಸ್ಯೂಸ್ ಮಾಡಿಕೊಂಡು ವಿನ್ ಆಗಕ್ಕೆ ಆಡಲ್ಲ, ನನಗೆ ಹೊಡಿಯಕ್ಕೆ ಆಡ್ತಾನೆ. ಲಾಸ್ಟ್ ಟೈಮ್ ಹಂಗೆ ಆಗಿತ್ತು, ಹೊಡಿಯಕ್ಕೆ ಆಡಂಗಿಲ್ಲ, ವಿನ್ ಆಗಕ್ಕೆ ಆಡ್ಬೇಕು.
ಆಯಿತು, ನೀವು ನೀವು ಫಸ್ಟ್ ಕಾಯಿಸ್ತಾ ನಾನು ಕಾಯಿಸ್ಲಾ?
ಹಾಂ, ನೀನು ಕಾಯಿಸು ಅಷ್ಟೇ.
ನಾನು ಕಾಯಿಸ್ಲಾ?
ಹ್ಞೂ, ಇದು ಕಾಯಿಸೋದು, ವಿನ್ ಆಗಕ್ಕೆ ಆಡಬೇಕು.
ಬಿಡು, ಐದು ಇದು ಕಾಯಿಸಿ ಇದಾ? ಸರಿ ಆಯ್ತು. ಹಾಂ, ಇದೇ ಕಣ ಸೇಮು
ಸೇಮ್ ಗೈಸ್, ನಾನು ಒಂದು ಏಟ್ ಹೊಡೆದ್ರೆ ಪ್ಲಸ್ ಒನ್ ಪಾಯಿಂಟ್ಸ್ ನನಗೆ, ನಾನು ಮಿಸ್ ಮಾಡಿದ್ರೆ ಮೈನಸ್ ಒನ್ನು.
ಆಯ್ತು. ಇದು ಟೈಮಿಂಗ್ ಸಿಕ್ಕು, ನಾನು ಇಕ್ತೀನಿ ಬಾ.
ಹಾಂ, ಟೈಮಿಂಗ್ಸು ಅಲ್ಲಿಗೆ ಟೈಮಿಂಗ್ಸು ನೀನು ಆಯ್ತು.
ನಾನು ಆಡ್ತೀನಿ, ನಾನು ಆಡ್ತೀನಿ. ಹಾಂ, ಒಂದು ನಿಮಿಷಕ್ಕೆ
ಹ್ಞೂ, ವಿನ್ ಆಗಕ್ಕೆ ಆಡ್ಬೇಕು ಹೇಳಿದ್ದೀನಿ.
ಹ್ಞೂ ವಿನ್ ಆಗಕ್ಕೆ ಆಡ್ತೀನಿ ಬಾ. ಕರೆಕ್ಟಾಗಿ ಒಂದು ನಿಮಿಷ ಇಟ್ಟಿದ್ದೀನಿ. ಸರಿ, ರೆಡಿನಾ? ಟೈಮ್ ಸ್ಟಾರ್ಟ್ಸ್.
ಸರಿ,
ಒಂದು ಟೈಮ್ ಒಂದು ಮಿಸ್ ಆಗೈತೆ.
ಒಂದು ಆಯ್ತು ಆಯ್ತು.
ಹಾಂ, ಎರಡು ಮಿಸ್ ಆಗೈತೆ. ಎಷ್ಟು ಎಷ್ಟು ಕೊಟ್ಟು ಏಟು ಎಣ್ಸ್ಕೋ.
ಎಂಟು
ಮೂರು ಮಿಸ್ ಆಗೈತೆ, ನಾಲ್ಕು ಮಿಸ್ ಆಗೈತೆ, ಐದು ಐದು ಮಿಸ್ ಆಗೈತೆ, ಆರು ಮಿಸ್ ಆಗೈತೆ, ಆರು ಮಿಸ್ಸು, ಏಳು ಮಿಸ್ಸು, ಎಂಟು ಮಿಸ್ಸು, ಇಲ್ಲಿ ಇಲ್ಲಿ ಬಿತ್ತು, ಹತ್ತು ಒಂಬತ್ತು ಮಿಸ್ಸು, ಹತ್ತು ಮಿಸ್ಸು.
ಇಲ್ಲ, ಆಯ್ತು ಆಯ್ತು.
ಹಾಂ, ಟೈಮ್ ಆಯ್ತಾ? ಹನ್ನೊಂದು ಮಿಸ್ಸು, ಹನ್ನೆರಡು miss,
Five, four, three, two, one.
ಹದಿಮೂರು ಮಿಸ್ಸು, ಅಚ್ಚಾ ಹದಿನಾಲ್ಕು ಮಿಸ್ ಆಗೈತೆ ಟೋಟಲ್. ಎಷ್ಟು ನೀ ಎಷ್ಟು ಎಷ್ಟು ನನಗೆ ಗೈಸ್?
ಇಪ್ಪತ್ತೆರಡು.
ಇಪ್ಪತ್ತೆರಡರಲ್ಲಿ ಫೋರ್ಟೀನ್ ಮೈನಸ್ ಎಷ್ಟಾಯ್ತು? ಇಪ್ಪತ್ತೆರಡರಲ್ಲಿ ಫೋರ್ಟೀನ್ ಮೈನಸ್ ಎಷ್ಟಾಯ್ತು?
ನೀನು ಜಾಸ್ತಿ ಮೇಲೆ ಇಟ್ಕೊಂಡೆ ಅಂದ್ರೆ ಮೋಸ ಆಡಿದಾನೆ,
ಇಪ್ಪತ್ತೆರಡು,
ಚಾನ್ಸೇ ಇಲ್ಲ.
ಮೋಸ ಆಡಿದಾನೆ, ಪರವಾಗಿಲ್ಲ.
ಹಾ, ಇಪ್ಪತ್ತೆರಡರಲ್ಲಿ ಫೋರ್ಟೀನ್ ಮೈನಸ್.
ಹದಿನೆಂಟು.
ಏಯ್, ಇಪ್ಪತ್ತೆರಡರಲ್ಲಿ ಫೋರ್ಟೀನ್ ಮೈನಸ್ ಹದಿನೆಂಟು
ಹಾ ಹಾ
ಹದಿನಾಲ್ಕು ಟೋಟಲ್ ಆರು, ಏಳು ಏಳು ಹಾಂ ಏಳು ಗೈಸ್, ಏಳು ಏಳು.
ಲೆವೆನ್ ಅಷ್ಟೇ.
ಇಲ್ಲ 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 ಬಾಯ್, ಇಲ್ಲ ಕೂತ್ಕೋ ಬಾ.
ಏನು ಏನು ಉಂಗ್ ಉಂಗುರ ಯಾಕೆ ಹಾಕೊಂತಿದ್ಯಾ?
Three, two, one.
ಹಾಂ ಹಾಂ
ಎರಡಕ್ಕೆರಡು
ಹ್ಞೂ ನಿಂದು ಇವಾಗ. ಅಯ್ಯೋ, ಅದಕ್ಕೆ ಇಡು ಇಡು ಟೈಮ್ ಟೈಮ್ ನಾನು ಟೈಮ್ ಹೋಗ್ತೀನಿ.
ಇರೋ ಹಿಂಗಿಟ್ಟು ಮಚ, ಐದು not fair.
ಆಡು ಆಟ ಟೈಮ್ Time ಆಡು.
Govinda
ಇಲ್ಲಿ
ಇಡ, ನೀನು ನನಗೆ ಕಾಯ್ತಿದ್ಯಾ?
Govinda.
Govinda.
ಎಷ್ಟು ಮೂರೇ ಆಡು.
ಇದಿಲ್ಲ ಹಿಂಗಂದ್ರೆ ಇಲ್ಲ ಮಚ, ಇದು ಇದು not fair.
ನಾನು ನನಗೆ ಯಾಕೆ ಹೊಡಿತಿದ್ದ? ಆಡು ಆಡು, ಆಯ್ತು, ಆಡು ಆಡು ಆಡು.
ನಾನು ಆಡೋದೇ ಇಲ್ಲ ಬಿಡು. ಇದು ಫೇರೇ ಇಲ್ಲ. ಫೇರ್ ಇದೆಯಾ?
ಎಲ್ಲಿ ಬೈ? ನಾನು ಏನು ಮಾಡಿದೆ?
ಇದು ಫೇರ್ ಇದೆ. ಇವಾಗ ನೀನು ಆಡಿದ ಫೇರ್ ಇದೆ.
ಏನು ಮಾಡಿದೆ ನಾನು? ನಾನೇನು ಮಾಡಿದೆ?
ಇವಾಗ ನೀನು ಆಡಿದ ಫೇರ್ ಇದೆ.
ನಾನೇನು ಮಾಡಿದೆ? ಮತ್ತೆ ಟೈಮ್ ಟೈಮು ಟೈಮು
ಗೈಸ್, ಬೇಡ ಬಿಡು, ಬ್ಲಾಗ್ ಬೇಡ, ಬೇಡ ಬಿಡು. ಇವಾಗ ನೀನು ಆಡಿದ ಫೇರ್ ಇದೆ.
ತುಂಬಾ ಫೇರ್ ಇದೆ.
ಫೇರ್ ಇಲ್ಲ, ನೀ ಆಡಿದ ಫೇರ್ ಇಲ್ಲ.
ವಿಡಿಯೋ ಆಯ್ತು ಆಯ್ತು, ಮತ್ತೆ ಮತ್ತೆ ಫಸ್ಟ್ ಫಸ್ಟ್ ಆಡು, ಫಸ್ಟ್ ಆಡು ಬರ.
ಹಾಂ ಬಿಡು, ಬೇಡ ಬೇಡ, ನಾನು ಆಡಲ್ಲ.
ಕರೆಕ್ಟಾ?
Three two two ಅಷ್ಟೇ ಹೇಳಿದ್ದು.
ಇದು ಇದೇನು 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 ಇದೇನು?
ಆಯ್ತು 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 ಆಯ್ತು
ಸ್ಟಾರ್ಟ್.
ಇಕ್ಕು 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 ಟಚ್ ಆಯ್ತು, ಟಚ್ ಆಯ್ತು.
ಇದೆ.
ಏ ಎರಡು ಆಯ್ತು. ಅರ್ಧ ಅರ್ಧ ನಿಮಿಷ ಬರೀ ಮೇಲ್ಗಡೆ ನಾವು ಕೆಳಗಡೆ ಇಕ್ಕೋ, ಕೆಳಗಡೆ ಇಕ್ಕೋ, ಕೆಳಗಡೆ ಇಕ್ಕೋ, ಕೆಳಗಡೆ ಇಕ್ಕೋ.
ಅಯ್ಯಯ್ಯೋ,
ಹಾ ಇಡು ಇಡು ಕೆಳಗಡೆ. ಮತ್ತೆ ಕೆಳಗಡೆ ಇಡ್ತೀಯ ನೀನು.
ಅದೇ
ಇಡು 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 ಆಯ್ತು.
ಅದಿಲ್ಲ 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 ಅದಿ ಅದಿದೆ.
ಅದೇ ಆ ಎಲ್ಲ ಇಲ್ಲ. ಹ್ಮ್
ಎಡ್ಗುಂಡಲ್ವಾಡ ವೆಂಕಟರಮಣ Govinda Govinda.
Venkataramana Govinda Govinda.
ಮತ್ತೆ ಅವ್ನು ಕೆಳಗಡೆ ಇಡ್ತಿಲ್ಲ, ಬರೀ ಮೇಲೆ ಬರೀ ಮೇಲೆ ಆಡ್ತಾರ ಅವಾಗಿಂದ.
ಗೈಸ್ ಏನ್ ಗೊತ್ತಾ, ನಾನು ಬ್ಲಾಗಲ್ಲಿ ಚೆಕ್ ಮಾಡಿ ಅಣ್ಣ.
ಅದಿಲ್ಲ.
ಹಾ ಹಾಗೆ
ಏನ್ ಏನ್ ಆಡ್ತಾನ ಅವನು? ಮತ್ತೆ ಅರ್ಧಕ್ಕರ್ಧ ಬರೀ ಮೇಲ್ಗಡೆ ಆಡ ಬರ್ತಾವ.
ಇಲ್ಲ ಏ ನಾನು ಹೇಳ್ಕೊತೀನಿ, ಬಿಡು ಬಿಡು ಬಿಡು.
ಸ್ಟಾಪ್.
ಅರ್ಧಕ್ಕರ್ಧ ಇವನು ಇಲ್ಲ ಅವನು ಮಚ್ಚ.
ಸರಿ, ನೋಡೋಣ, ವಿಡಿಯೋ ನೋಡೋಣ, ಬಾ ವಿಡಿಯೋ ನೋಡೋಣ.
ನೋಡು ನೋಡು ವಿಡಿಯೋ ನೋಡು ನೋಡಿ.
ಹ್ಞೂ ತಾನೇ, ಅವ್ನು ಮೋಸ ತಾನೇ?
ಎಲ್ರು ಹಿಂಗಿಂಗ
ನಾನು ಅದನ್ನ
ಹೇಳು, ಅವ್ನು ಮೋಸ
ಎಲ್ರು
ಏಯ್ ಕೇಳಿ ಗೈಸ್, ಅವತ್ತು ಇವತ್ತು ಅವತ್ತು ನಾವು ಕಾಂಪಿಟೇಷನ್ ಮಾಡಿದ್ವಿ, ನನ್ನ ಬ್ಲಾಗಲ್ಲಿ ನೋಡಿರ್ತೀರಾ.
ತಾನೇ?
ಅವತ್ತು ಅಷ್ಟೇ ನನ್ಗಂದ ನನಗೆ ಎತ್ತೀನಿ ಅಂತ ಈ ನನ್ನ ಮಗ ಇಲ್ಲಿ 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 ಹೋಗ್ಬಿಡೋಣ.
ಅದೇ ಏ ಮೋಸ, ಬರೀ ಇದೇ ಆಡೋ ನೀನು.
ಏನ್ ಮಾಡ್ತೀಯ
ಆಹಾ ಅಲ್ಲ, ಏನ್
ನನ್ನ ಬಗ್ಗೆ ಮಾತಾಡ್ರೆ ನಂಗೆ ತುಂಬಾ ಇಷ್ಟ
ಅಪ್ಪ, ಒಳ್ಳೇದ್ ಮಾತಾಡ್ತಿಲ್ಲ, ಮಗುಗ್ ತಪ್ಪು
ಗೊತ್ತಾ
ಇಷ್ಟ ನನಗೆ ಅವಳು, ಅದೇ ಇಷ್ಟ ನನಗೆ.
ಗೈಸ್, ಅವನು ಅವ್ನ್ ಅವ್ನಿಗೇನಂದ್ರೆ ಗೇಮ್ ವಿನ್ ಆಗೋದು ಬೇಕಿಲ್ಲ, ಅವನಿಗೆ ಹೊಡಿಬೇಕು.
ಎಸ್, ರಿವೆಂಜ್ ರಿವೆಂಜ್ ತಗೊಬೇಕು ನಾನು ಪ್ರತಿ ಕೇಳಿಸ್ಕೋ, ನನಗೆ ಯಾರು ಬಂದು ಏಟ್ ಮಾಡೋ ಹೋಗ್ತಾರೋ ಪ್ರತಿಯೊಬ್ಬರಿಗೂ ರಿವೆಂಜ್ ತಗೊಂತೀನಿ.
ವಿನ್ ಆಗೋದು ಬೇಕಿಲ್ಲ, ಹೊಡಿಬೇಕು. ರಿವೆಂಜ್ ಏನಕ್ಕೆ? ಏನಾಯ್ತಂತ ರಿವೆಂಜು? ಹಾ, ಇವನ್ಗೆ ಯಾರೋ ಏಟ್ ಕೊಟ್ರು ಅಥವಾ ಏಟ್ ಮಾಡೋದ್ರು.
ಬರೀ ಒಡೆಯೋದು ಮಾತ್ರ ಅಲ್ಲ, ಮನಸ್ಥಿತಿ, ಮನಸ್ತಾಪ
ಹಾ, ಮತ್ತೆ ನೀನ್ ನಿನಗೆ ಯಾವ ಮನಸ್ ಆ ಥರ ಮನಸ್ಥಿತಿ ನಮ್ಮನ್ನ ಯಾಕೆ ಟ್ರಿಪ್ಪಿಗೆ ಕರ್ಕೊಂಡ್ಬರ್ತಿದ್ದೆ ನೀನು?
ಎಲ್ಲ ಹೇಳಿದ್ ನಿಮಗೆಲ್ಲ ಹಾಕೊಂಡ್ರು.
ಹಾ ಹೇಳು ಹೇಳು, ಬರ್ಲಿ ಬರ್ಲಿ, ಆ ಟ್ರೂ ಸೆಲ್ಫ್ ಆಚೆ ಬರ್ಲಿ.
ಅದೇ ಅಷ್ಟೇ, ಹೆಂಗ್ ಯಾರು ಬೇಜಾರು ಮಾಡ್ತಾರೋ ಅವ್ರು ಕೊಡ್ತಾ ಇರ್ತೀನಿ ಗೈಸ್.
ಅಯ್ಯೋ ಹೌದೌದು.
ಅಭಿ ಬಾಕಿ
ಇವತ್ತು ಡೇ ತ್ರೀ ಅಲ್ಲ? ಹೌದೌದು, ಡೇ ತ್ರೀ
ಯಾರೋ ಕಳ್ಳರ ತರ.
ಗೈಸ್, ಇವತ್ತು ಡೇ ತ್ರೀ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೆನ್ನೆ ನೈಟ್ ವ್ಲಾಗ್ ಹಂಗೆ ಎಂಡ್ ಮಾಡಿ ಮಲ್ಕೊಂಡ್ವಿ. ಇಲ್ಲಿ ಇವತ್ತು ಇವ್ ನೋಡಿ, ಇವನೇ ಯಾವುದೋ ಒಂದು ಫೀಲ್ಸಲ್ಲಿದ್ದಾನೆ, ಕುಂಗ್ಫು ಪಾಂಡ.
ಏ ಇಲ್ಲ, ಚಡ್ಡಿ ಹಾಕಿದ್ದೀನಿ ಮಗ.
ಗೈಸ್, ನಿನ್ನೆ ಚಡ್ಡಿ ಹಾಕ್ತೀರ ಅದೇ ಮಾಡ್ತಿದ್ದ.
ಏಯ್ ಒಳಗಡೆ ಹಾಕಿದ್ನಪ್ಪ.
ಏ ಓ
ನಾನು ನೋಡಿಲ್ಲ, Karthik ನೋಡಿ ಜ್ವರ ಬಂದ್ಬಿಡಿತ್ತು Karthik.
ಜ್ವರ ಬಂದಿತ್ತು. ಸೊ ಅದೇ ರಿಕವರ್ ಆಗಿದ್ದೀನಿ ಇವಾಗ. ಆ್ಯಂಡ್ ನಮ್ಮ ಲೇಕಿ ಆಲ್ರೆಡಿ ಪೂಲಿಗೆ ಇಳ್ದೇನೆ. ಇಲ್ಲೊಂದು ಒಳ್ಳೆ ಇನ್ಫಿನಿಟಿ ಪೂಲ್ ಇದೆ ನೋಡಿ. ಅಲ್ಲ, ಲೆನ್ಸ್ ಚೇಂಜ್ ಮಾಡ್ಸಿದೆ ಗೈಸ್ ನೋಡಿ, ಸಕ್ಕತ್ತಾಗಿದೆ ಆ ವೆದರು, ಆ ಸೀನ್ ನೋಡಿ. ಇಲ್ಲಿ ಸ್ವಿಮ್ಮಿಂಗ್ ಮಾಡೋಕ್ಕೆ ಹೆಂಗಿರುತ್ತೆ, ಸಕ್ಕತ್ತಾಗಿದೆ.
ಅದು ಇದು ಚಿನ್ನ ಅಲ್ಲ, ಇದು ಚಿನ್ನ.
ಇವಾಗ ಇವರು ಏನೋ ರೀಲ್ ಮಾಡಬೇಕು ಅಂತ ಏನೋ ರೆಡಿ ಆಗಿಬಿಟ್ಟು ಬಟ್ಟೆ ಗಿಟ್ಟೆ ಎಲ್ಲ ಹಾಕೊತಾ ಇದ್ದಾರೆ.
ಇದು ಚಿನ್ನ ಅಲ್ಲ, ಅದೇ ಅದು ಇರ್ಲಿಲ್ಲ, ಸಿಕ್ಕಿಲ್ಲ ನನಗೆ.
ಬಟ್ ನನಗೆ ಲೇಕಿಗೆ ಆ ಥರ ಇಲ್ಲ.
ಅದು ಮತ್ತೆ ವಾಪಸ್ ತಗೊಬೇಕು ಎಂಟು ಸಾವಿರ ರೂಪಾಯಿ ತಗೊಂಬಂದು.
ನಾವು ಸುಮ್ಮನೆ ಹಾಂ ನಮ್ ನಮಗೇನಿಲ್ಲ, ನಾವು ಸುಮ್ಮನೆ ಬರೀ ಮಜಾ ಮಾಡೋದಷ್ಟೇ, ಜಸ್ಟ್ ಎಂಜಾಯ್.
ಕರ್ಗೋಗುತ್ತೆ ಏನೋ ಅಂತ
ಸೊ ಚಳಿ ಇದೆಯಾ? ಸೊ ಗೈಸ್ ಅಷ್ಟೇ, ಇವಾಗ ಇನ್ನು ಪೂಲಿಗೆ ಜಂಪ್ ಮಾಡಿ ಒಳ್ಳೆ ಸ್ವಿಮ್ಮಿಂಗ್ ಮಾಡಿಕೊಂಡು ಮಜಾ ಮಾಡ್ಕೊಂಡು ಹಂಗೆ ಇವತ್ತು ರೂಮ್ ಕೂಡ ಚೆಕ್ಔಟ್ ಮಾಡಬೇಕು. ಏನೋ ಇಷ್ಟು ಬಿಸಿ ಐತೆ ಯಪ್ಪ ಗುರು.
ಬಿಸಿ ಐತೆ, ಕೆಳಗಡೆ ಚಳಿ ಐತೆ.
ಇಲ್ಕ ಮಚ್ಚ
ಇಲ್ಲಿಕ್ಕು, ನೀರ್ ಮೇಲೆ ಇಕ್ಕು, ನೀರ್ ಮೇಲೆ ಇಕ್ಕು.
ಕಾಲು ಇಡಕ್ಕಾಗ್ತಿಲ್ಲ ಮಚ್ಚ. ಮಚ್ಚ ನಾನು ಎಷ್ಟು ಡೀಪ್ ಹೋದೆ ಅಂದ್ರೆ ಇದು ಸ್ಟೇಬಲ್ ಇರೋಕ್ಕಾಗತ್ತಾ?
ಮುಂದೆ ಬರ್ತೀಯ, ಹಿಂದೆ ಬರ್ತೀಯ?
ಓಯ್ ತಲೆ ಹೋಯ್ತು, ತಲೆ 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 ಕೈ ತಲೆ ಕೈ ಅದು.
ರೆಡಿ ರೆಡಿ, ಸುಮ್ಮನೆ ಇರು, ಸುಮ್ಮನೆ ಇರು, ನಿಂತ್ಕೊಂತೀನಿ, ಟೈಮ್ ಕೊಡು.
ನಿಂತ್ಕೊ ನಿಂತ್ಕೊ, ಫುಲ್ ಸ್ಟ್ರೇಟ್ ನಿಂತ್ಕೊ. ಸೊ ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಬಿಟ್ಟು ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ನೋಡಿ ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ. ನನ್ನ ಬ್ಯಾಗು, ನನ್ನ ಶೂ, ಸೊ ಎಲ್ಲ ಪ್ಯಾಕ್ ಮಾಡಿ ಇವಾಗ ನಾವು ರೂಮ್ ಖಾಲಿ ಮಾಡೋ ಟೈಮ್ ಬಂದಿದೆ. ಇವಾಗ ಇಲ್ಲಿಂದ ಸೂರ್ಯ ಇನ್ನೊಂದೇನೋ ವ್ಲಾಗ್ ಮಾಡ್ತಾ ಇದ್ದಾನೆ, ಸೊ ಅದಕ್ಕೆ ಅವ್ನು ಸ್ಟಾರ್ಟ್ ಮಾಡ್ದ. ಇವಾಗ ಇಲ್ಲಿಂದ Varun ಮತ್ತು ಲೇಖಿ ರೂಮ್ಗೆ ಹೋಗಿ ಅವ್ರ ರೂಮ್ನ ಸ್ವಲ್ಪ ತೋರಿಸ್ಬಿಟ್ಟು ಆ್ಯಂಡ್ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ವಾಪಸ್ ಬ್ಯಾಂಗ್ಳೂರ್ ಕಡೆ ಪ್ರಯಾಣ ಸ್ಟಾರ್ಟ್ ಮಾಡಬೇಕು. ಬನ್ನಿ ಹೋಗೋಣ. ಗೈಸ್ ಫೈನಲಿ ಡೋರ್ ಎಲ್ಲ ಕ್ಲೋಸ್ ಮಾಡಿ ಇವಾಗ Varun ಮತ್ತು ಲೇಖಿ ರೂಮ್ ಹತ್ರ ಹೋಗೋಣ ಬನ್ನಿ, let's go. But ಈ ಪ್ರಾಪರ್ಟಿ ಮಾತ್ರ ತುಂಬ ಚೆನ್ನಾಗಿದೆ ಗೈಸ್. ಡೈಲಿ ಇದನ್ನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಂದರೆ ಎಲ್ಲ ಇವಾಗ ಈ ಪಾತಲ್ಲೂ ಕೂಡ ಫುಲ್ಲು ವಾಟರಿಂಗ್ ಮಾಡ್ತಾರೆ
ಅಲ್ಲಿ ಏನಂದ್ರೆ ನನ್ನ ಮಕ್ಳು ಇಬ್ರು ಅಲ್ಲಿ ಆ ಪೂಲ್ ರೂಮಲ್ಲಿ ಅವ್ರೆ, ನಾವು ಈ ರೂಮಲ್ಲಿ ಇದೀವಿ.
ಅಲ್ಲ. ಅದೊಂದೇ ಅದೊಂದೇ ಇದು ನಂದು ಸೂರ್ಯದು ಮನೆ.
ಹಾಂ ನಮ್ಮ
ಇವಾಗ ನಮ್ಮ ಫ್ರೆಂಡ್ಸ್ ಮನೆಗೆ ಹೋಗಿ ಬರೋಣ.
ಹಾಂ ಬನ್ನಿ ಬನ್ನಿ.
ಗೈಸ್ ನೋಡಿ, ಟೂ ಡೇಸಿಗೆ ಅವ್ನು ತಂದಿದ್ದ ಬ್ಯಾಗು, ಯಪ್ಪ ಯಪ್ಪ ಯಪ್ಪ. ಒಬ್ಬ ಇವತ್ತೊಂದು ಸ್ವಲ್ಪ ಬಿಸಿಲಿದೆ ವಯನಾಡಲ್ಲಿ. ಮಚ್ಚ ಮೊನ್ನೆ ಇಲ್ಲಿ ಮಳೆ ಬಿದ್ದಾಗ ಬೆಂಗಳೂರಲ್ಲೂ ಮಳೆ ಬಿದ್ದಿದೆ.
ಹಾಂ ಗೊತ್ತು,
ಹ್ಞೂ ನಾನು ವಯನಾಡಲ್ಲಿ ಇವತ್ತೇ ಮಚ್ಚ ಫಸ್ಟ್ ಟೈಮ್ ಇಷ್ಟು ಬಿಸಿಲು ನೋಡ್ತಾ ಇರೋದು. ಯಾವತ್ತೂ ಬಿಸಿಲಿರಲಿಲ್ಲ ನಾವು.
ಬಿಸಿಲಿದ್ರು ಏನೋ ಅಂತ ಈ ಗ್ರೀನರಿ ಅವೆಲ್ಲ ಏನ್.
ಚೆನ್ನಾಗಿದೆ ಅಲ್ಲ? ಹಾಂ, ಸಕ್ಕತ್ತಾಗಿದೆ. ಇವತ್ತೇನು ಗಿಡ ಅಂದಿದ್ದು ನೀನು? ಏನದು ನ್ಯಾಚುರಲ್ ಶಾಂಪು ಅಂದಲ್ಲ, ಬಟ್ ಏನು ಏನು ಪ್ಲಾಂಟ್ ಇದು?
ಇದು ನ್ಯಾಚುರಲ್ ಶಾಂಪೂ.
ಬಟ್ ಏನು ಪ್ಲಾಂಟ್?
ಪ್ಲಾಂಟ್ ಹೆಸರು ದೇವರನ್ನೇ ಗೊತ್ತಿಲ್ಲ, ಬಟ್ ಇದನ್ನ ತಲೆ ಸ್ನಾನ ಮಾಡ್ಬೇಕಾದ್ರೆ ಹಿಂಗೆ ಹೆಂಗು ಹಿಂಗೆ ಇಟ್ಕೊಂಡು ಅದರಲ್ಲಿ ಒಂಥರ ಜೆಲ್ ಥರ ಏನೋ ಬರುತ್ತೆ. ಸೊ ಅದನ್ನ ನಿಜವಾಗ್ಲೂ ಜೆಲ್ ಥರ ಏನೋ ಬರುತ್ತೆ, ಅದನ್ನ ಹಾಕೊಂಡು ಸ್ನಾನ ಮಾಡ್ತಾರೆ.
ಹಾಂ,
ಎಲ್ರಿಗೂ ಗೊತ್ತಿರುತ್ತೆ, ತೋರಿಸಿದ್ರೆ.
ಆ್ಯಕ್ಚುಲ್ ಆಗ ನಂಗೆ ಗೊತ್ತಿಲ್ಲ, ನಂಗೆ ಸೀರಿಯಸ್ ನಾನು ಇವತ್ತೇ ನೋಡ್ತಾ ಇರೋದು.
ಅದನ್ನ ಪ್ರೆಸ್ ಮಾಡು, ಪ್ರೆಸ್ ಮಾಡಿ ಹೇಳ್ತೀನಿ ನಾನು.
ಪ್ರೆಸ್ ಮಾಡು.
ನೀನು ಪ್ರೆಸ್ ಮಾಡು.
ಅಲ್ಲ, ಕೈ ಗಲೀಜಾಗ್ಬಿಟ್ರೆ ಏನ?
ನನ್ನ ಕೈ ಗಲೀಜಾದ್ರೆ
ಏ ಅದು ತಲೆಗೆ ಹಿಂಗೆ ಹೊಚ್ಕೊಬೋದು.
ನಿನ್ ತಲೆ ಗೊತ್ತು ನೋಡಿದೆ ಬಂತಾ.
ಎಲ್ಲಿ? ಹಾಂ,
ಅಂತ.
ಓ ಕ್ರೇಜಿ. ಏಯ್ ಕಳ್ಳ ಮೆತ್ತೆ ಬಿಟ್ಟನೋ? ಎತ್ಬಿಟ್ಟ
ಇಲ್ಲ ಕಣ.
ಅಷ್ಟೇ. ಬನ್ನಿ ಹೋಗೋಣ. ಮಚ್ಚ ವ್ಯೂ ಸಕ್ಕತ್ತಾಗಿದೆ.
ಇನ್ನೊಂದು ಫೋಟೋ ತೆಗಿ.
ಈ ವ್ಯೂ ನೋಡಿ ಸಕ್ಕತ್ತಾಗಿದೆ ಯಪ್ಪ. ಇಡೀ ಜಾಗ ಒಳ್ಳೆ ಯಾವುದೋ ಬಾಲಿಲ್ಲಿ ಸ್ಟೇ ಮಾಡಿರೋ ಫೀಲು ನಮಗಂತೂ. ನೋಡು ಸುತ್ತು ಮಚ ಬರೀ ಮರ ಮರ ಮರ.
ಅಲ್ವಾ?
ಫೋಟೋ ಪ್ಲೀಸ್.
ಹ್ಞೂ
ಇವನ್ಗೆ ವರುಣ್ಗೆ ನಾನು ಪರ್ಸ್ನಲ್ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ಆಗಿಬಿಟ್ಟಿದ್ದೀನಿ.
ತೆಗಿ. ನಾವು ಚೆನ್ನಾಗಿದ್ದೀವಿ, ಫೋಟೋ ತೆಗ್ಸ್ಕೊಂತೀವಿ.
ಪೇಮೆಂಟು ಪೇಮೆಂಟು ಪೇಮೆಂಟು
ಪೇಮೆಂಟ್ ಹಾಂ ಅಲ್ವಾ, ರೂಮಲ್ಲಿ ಕೊಡ್ತೀವಿ.
ನಡಿಯಲಿ. ಗೈಸ್ Varun ಮತ್ತು ಲೇಕಿದು ಪೂಲ್ ಪೂಲ್ ಸೈಡ್ ರೂಮ್ ಅಂತ ಹೇಳಿದ್ನಲ್ಲ, ನೋಡಿ ಇದೆ. ಇವ್ರಿಗೊಂದು ಚಿಕ್ಕದಾಗಿ ಇನ್ಫಿನಿಟಿ ಪೂಲ್ ಕೊಟ್ಟಿದ್ದಾರೆ, ಸಕ್ಕತ್ತಾಗಿದೆ ನೋಡೋಕ್ಕೆ. ಥೂ ನಮಗಿದು ಸಿಕ್ಕಿಲ್ಲ. ನಾನು ಸರಿ ಅದೇ ಇದನ್ನೇ ನೋಡ್ಬಿಟ್ಟು ಹುರ್ಕೊತಾ ಇದ್ವಿ. ಇಲ್ಲಿ ವ್ಯೂನು ಸಕ್ಕತ್ತಾಗಿದೆ, ಪೂಲ್ ಮಸ್ತಾಗಿದೆ.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then keep watching guys, bye bye.